Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನೋಡಿ, ಒಂದಷ್ಟು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿದ್ದೀನಿ.
ಏನು ಹೇಳು, ಫೋನ್ ಮಾಡಿದ್ದಲ್ಲ ಮಧ್ಯಾಹ್ನ. ಮಾಡ್ಬಾರ್ದು ಎಲ್ಲ ಗಿರಾಕಿವ.
ನೋಡಿ, ಇದು ಆರಿ ವರ್ಕ್ ಬ್ಲೌಸು.
ಮಾಡ್ಬೋದು ಅಂತ.
ಇದು ವರ್ಕ್ ಮಾಡಿಸ್ಕೊಂಡು ಬಂದಿದ್ರು, ಅದನ್ನ ಸ್ಟಿಚ್ ಮಾಡಿರೋದು ನಮ್ಮ ಬೋಟಿಕಲ್ಲಿ, ಆಯಿತಾ? ಇದು ಬಂದು ಈ ಥರ ಬಂದಿದೆ ನೋಡಿ, ವರ್ಕು ಚೆನ್ನಾಗಿದೆ. ತುಂಬ ಬ್ಲೌಸಸ್ ಇದೆ ಫ್ರೆಂಡ್ಸ್. ಏನು ಗೊತ್ತಾ, ಅದರಲ್ಲಿ ಒಂದಷ್ಟು ತೊಗೊಂಡೋಗಿದ್ದಾರೆ, ಇನ್ನೊಂದಷ್ಟು ಬ್ಲೌಸ್ಗಳು ಇಲ್ಲಿದೆ. ತುಂಬ ಅರ್ಜೆಂಟ್ ಅರ್ಜೆಂಟ್ ಇರೋದ್ರಿಂದ ನಿಮಗೆ ವೀಡಿಯೋ ಮಾಡಿ ಹಾಕೋಕ್ಕೆ ಕೂಡ ಟೈಮ್ ಸಿಗ್ತಾಯಿಲ್ಲ. ಯಾಕಂದರೆ ಈಗ ಸೀಸನ್ ಶುರು ಆಗಿದೆ ಅಲ್ಲ, ಸಂಕ್ರಾಂತಿ ಹಬ್ಬ, ಹಾಗಾಗಿ. ನೋಡಿ, ಇದೊಂದು ಸಿಂಪಲ್ ವರ್ಕ್ ಮಾಡಿಕೊಟ್ಟಿದ್ದೀನಿ, ಚೆನ್ನಾಗಿದೆ. ನೋಡಿ, ಇದು ಅಷ್ಟೇ. ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಂತ. ಸಿಂಪಲ್ ವರ್ಕ್ ಅಷ್ಟೇ ಇದೆ, ಆದರೆ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ, ಸ್ಲೀವಿಗೆ ಈ ಥರ ನೆಕ್ಕಲ್ಲಿ ಏನು ಬಂದಿದೆ ಅದನ್ನೇ ಸ್ಲೀವಲ್ಲಿ ಕೂಡ ಡಿಸೈನ್ನ ಆ್ಯಡ್ ಮಾಡಿದ್ದೀವಿ ಅಷ್ಟೇ, ಆಯಿತಾ? ಇನ್ನು ಇದೆಲ್ಲ ಸ್ವಲ್ಪ ಪ್ಯಾಟರ್ನ್ ಬ್ಲೌಸಸ್ ಇದೆ. ಇದು ಸಿಂಪಲ್ ಬ್ಲೌಸು. ಇದೇನಿಲ್ಲ, ನೆಕ್ಕಲ್ಲಿ ಸ್ವಲ್ಪ ಶೇಪ್ನ ಚೇಂಜ್ ಮಾಡಿದ್ದೀನಿ ಅಷ್ಟೇ. ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡಿರೋವಂಥದ್ದು. ತುಂಬಾ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಇದು ಡಿಸೈನ್ ಬಂದುಬಿಟ್ಟು ಈ ನೆಕ್ ಶೇಪು ಚೆನ್ನಾಗಿ ಕುತ್ಕೊಳ್ಳುತ್ತೆ ಯಾರಿಗೆ ಆದ್ರೂ, ಒಂಥರ ಎಲಿಗೆಂಟಾಗಿ ಚೆನ್ನಾಗಿ ಕಾಣುತ್ತೆ, ಓಕೆನಾ? ಸಿಂಪಲ್ ಆಗಿರುತ್ತೆ. ಆದರೆ ಇದು ಅಷ್ಟೇ ಸಿಂಪಲ್ ಬ್ಲೌಸೇ, ಆದರೆ ಸ್ಯಾರಿ ಪೀಸಲ್ಲಿ ಇದಕ್ಕೆ ಪೈಪಿಂಗ್ ಕೊಟ್ಟಿದ್ದೀನಿ ಅಷ್ಟೇ. ಎಲ್ಲದಕ್ಕೂ ವಿತ್ ಟಸಲ್ಸ್ ಇದ್ದೇ ಇದೆ ಬ್ಲೌಸ್ಗಳಿಗೆ. ನೋಡಿ, ಇದು ಅಷ್ಟೇ red sari, off white colour sari ಇತ್ತು, ರೆಡ್ ಕಲರ್ ಬ್ಲೌಸ್ ಪೀಸ್ ಇತ್ತು ಇದಕ್ಕೆ. ಹಾಗಾಗಿ ಸ್ಯಾರಿ ಕಲರಿಗೆ ಪೈಪಿಂಗ್ ಮಾಡಿ ಹೈಲೈಟ್ ಮಾಡಿದ್ದೀನಿ. ಇದೆಲ್ಲ ನಾರ್ಮಲ್ ಬ್ಲೌಸಸ್ಸೇ ಫ್ರೆಂಡ್ಸ್. ನೋಡಿ, ಇದೆಲ್ಲ ಅಷ್ಟೇ ನಾರ್ಮಲ್ ಬ್ಲೌಸ್ಗಳೇ. ಇನ್ನೂ ತುಂಬಾ ವರ್ಕ್ ಹಾಕೋಕ್ಕಿದೆ ಬ್ಲೌಸ್ಗಳು, ತುಂಬ ಸ್ಟಿಚ್ ಮಾಡೋಕ್ಕಿದೆ, ಮಾಡಿಲ್ಲ. ನೋಡಿ, ಹಾಗೆ ತೋರಿಸ್ತೀನಿ ಇಲ್ಲಿ. ಬೆಳಗ್ಗೆಯಿಂದ ಸಾಕಾಗಿದೆ ಇವತ್ತು, ಯಾಕೆಂದರೆ ಬ್ಲೌಸ್ ಸ್ಟಿಚಿಂಗು ಜೊತೆಗೆ ಇಷ್ಟೊಂದು ಸ್ಯಾರೀಸ್ ಎಲ್ಲ ಇದನ್ನು ಫಾಲು ಜಿಗ್ಜಾಗ್ ಆಗೋಕ್ಕಿದೆ. ಇದಿಷ್ಟು ಫಾಲು ಜಿಗ್ಜಾಗು ಎಲ್ಲ ಮಾಡಿಟ್ಟಿದ್ದೀನಿ. ಇದನ್ನು ತೊಗೊಂಡೋಗ್ಬೇಕು ಈಗ ಒಂದಷ್ಟು ಜನ, ಎಲ್ಲ ಬೇರೆ ಬೇರೆ ಕಸ್ಟಮರ್ಸ್ದು ತೊಗೊಂಡೋಗ್ತಾರೆ. ಆದರೆ ತುಂಬ ಬಟ್ಟೆಗಳು ಬರ್ತಾಯಿದೆ, ಆದರೆ ಸ್ಟಿಚ್ ಮಾಡೋಕ್ಕೆ ಹೆಂಗಪ್ಪ ಅನ್ನಂಗೆ ಆಗಿದೆ, ಆಯಿತಾ? ನೋಡೋಣ, ಇನ್ನು ನೆಕ್ಸ್ಟು ಒಳ್ಳೊಳ್ಳೆ ಡಿಸೈನ್ಸ್ನ ನಾನು ಹಾಕ್ತಾಯಿರ್ತೀನಿ. ನಮ್ಮ ಚಾನಲ್ನ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಲೈಕ್ ಕೊಡಿ ವೀಡಿಯೋಸ್ಗೆ, ಓಕೆನಾ? ಮತ್ತು ಕಮೆಂಟ್ ಮಾಡಿ. ಮತ್ತು ನಿಮಗೆ ಯಾರಿಗಾದರೂ ಈ ಥರ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿಸ್ಕೋಬೇಕು ಅಂತಂದರೆ ನಮ್ಮ ಬೊಟಿಕಿಗೆ ವಿಸಿಟ್ ಮಾಡಿ. ಇಲ್ಲಾಂತಂದರೆ ಡಿಸ್ಕ್ರಿಪ್ಷನಲ್ಲಿ ಕೂಡ ನನ್ನ ನಂಬರ್ ಇರುತ್ತೆ, ಇಲ್ಲಾಂದರೆ ಸ್ಕ್ರೀನ್ ಮೇಲೆ ಕೂಡ ನನ್ನ ಡಿಸ್ಪ್ಲೇ ಆಗ್ತಾ ಇರುತ್ತೆ ನಂಬರು. ಆ ನಂಬರಿಗೆ ನೀವು ಕಾಲಾದರೂ ಮಾಡಿ, ಇಲ್ಲಾಂದರೆ ವಾಟ್ಸಪ್ ಆದರೂ ಮಾಡಿ, ಓಕೆನಾ? ಈಗ ಸೀಸನ್ ಇರೋದ್ರಿಂದ ತುಂಬಾ ಬ್ಯುಸಿ ಇದ್ದೀನಿ, ಹಾಗಾಗಿ ಬಟ್ ನಿಮಗೆ ವೀಡಿಯೋಸ್ ಹಾಕ್ಕೊಡೋಕ್ಕಾಗ್ತಾಯಿಲ್ಲ. ಆದರೆ ಕ್ಲಾಸಸ್ಸಲ್ಲಿ ವೀಡಿಯೋಸ್ ಹಾಕ್ತಾಯಿದ್ದೀನಿ ನಾನು. ನಮ್ಮದು ಏನು ಎಂಬ್ರಾಯ್ಡರಿ ಬೇಸಿಕ್ ಕ್ಲಾಸಸ್ ಏನು ನಡೀತಾ ಇದೆ ಅದರಲ್ಲಿ ವೀಡಿಯೋಸ್ ಅಪ್ಲೋಡ್ ಮಾಡಿಕೊಡ್ತಾ ಇದ್ದೀನಿ. ಹಾಗಾಗಿ ಎಲ್ಲನೂ ಮೇಂಟೈನ್ ಮಾಡೋಕ್ಕೆ ಕಷ್ಟ ಅನ್ನಿಸ್ತಿದೆ, ಆದರೆ ವಿಧಿ ಇಲ್ಲ, ಮಾಡಲೇಬೇಕಲ್ವ ಒಪ್ಕೊಂಡ್ಮೇಲೆ. ಹಾಗಾಗಿ ನೋಡೋಣ, ಇನ್ನೊಂದಷ್ಟು ಬ್ಲೌಸ್ಗಳನ್ನ ಇನ್ನೂ ವರ್ಕ್ ಹಾಕೋಕ್ಕಿದೆ, ಪೆಂಡಿಂಗ್ ಇದೆ, ತುಂಬ ಬಟ್ಟೆಗಳು ಮಾಡ್ತಾಯಿದ್ದೀನಿ, ಆದರೆ ಮುಗಿತಾ ಇಲ್ಲ. ನೋಡೋಣ, ಫುಲ್ ಕಂಪ್ಲೀಟ್ ಆದಮೇಲೆ ನಿಮಗೆ ತೋರಿಸ್ತೀನಿ. ಮತ್ತು ಕೆಲವರು ಮೇಡಮ್ ಫ್ರೀ ಇದ್ದೀರಾ, ಫ್ರೀ ಇದ್ದೀರಾ ಈಗ ಅಂಥೇಳಿ ಕಾಲ್ ಮಾಡ್ತಾರೆ. ಫ್ರೀ ಹೆಂಗಿರೋಕ್ಕಾಗತ್ತೆ? ಈ ಸರ್ತಿ ಅಂತೂ ಧನುರ್ಮಾಸದಲ್ಲಿ ಕೂಡ ನಾನು ಫ್ರೀ ಇರಲಿಲ್ಲ, ತುಂಬಾ ಬ್ಯುಸಿ ಇದ್ದೆ. ಅಂದರೆ ಸೀಸನಲ್ಲಿ ಮಾತ್ರ ಬಟ್ಟೆಗಳಿರಲ್ಲ, ಬೇರೆ ಟೈಮಲ್ಲಿ ಕೂಡ ಬಟ್ಟೆಗಳು ಬರ್ತಾನೆ ಇದೆ. ಹಾಗಾಗಿ ನೋಡೋಣ ನೆಕ್ಸ್ಟು ಯಾವ ರೀತಿ ಹೋಗುತ್ತೆ ಅಂತ. ಅಂದರೆ ಈಗ ಸದ್ಯಕ್ಕಂತೂ ಫ್ರೀ ಇಲ್ಲ. ಅಂದರೆ ಫ್ರೀ ಅಂದರೆ ಈ ಟೈಲರಿಂಗ್ ಇದರಲ್ಲಿ ಏನಾಗುತ್ತೆ ಗೊತ್ತಾ ಫ್ರೆಂಡ್ಸ್, ಫುಲ್ ಫ್ರೀ ಯಾರೂ ಇರಲ್ಲ, ಆಯಿತಾ? ಎಲ್ರಿಗೂ ಕೆಲವೊಂದು ಡೇಟ್ಸಲ್ಲಿ ಬಟ್ಟೆಗಳು ಇದ್ದೇ ಇರುತ್ತೆ. ಅಂದರೆ ಪ್ರತಿ ಒಂದು ದಿನವೂ ನಮ್ಗೆ ಇಂಪಾರ್ಟೆಂಟೇ, ಒಂದು ದಿನವೂ ನಾವು ಫ್ರೀ ಇದ್ದೀವಿ ಅಂತ ಹೇಳಕ್ಕೆ ಬರೋದೇ ಇಲ್ಲ. ಹಾಗಾಗಿ ಪ್ರತಿ ಒಂದು ದಿನವೂ ನಮ್ಗೆ ಕೆಲಸ ಇದ್ದೇ ಇರುತ್ತೆ, ಕೆಲಸ ಮಾಡ್ತಾನೆ ಇರ್ತೀವಿ. ಫ್ರೀ ಇದೆ, ನಾವೇ ಎಲ್ಲಾದರೂ ಆಚೆ ಹೋಗಿ ಬರಬೇಕು ಅಂತಂದರೂ ಟೈಮ್ ಸಿಗ್ತಾಯಿಲ್ಲ, ಆ ಥರ ಇದೆ. ಬಟ್ಟೆಗಳು ಕೊಟ್ಟರು ಆ ಟೈಮಲ್ಲಿ ಮಧ್ಯದಲ್ಲಿ ನಿಮ್ಮದು ಒಂದೊಂದು ಬಟ್ಟೆಗಳನ್ನ ನಾನು ಅಡ್ಜಸ್ಟ್ ಮಾಡಿ ರೆಡಿ ಮಾಡಿಕೊಡ್ಬೋದು, ಓಕೆನಾ? ಹಾಗಾಗತ್ತೆ. ಇಲ್ಲೂ ಅಷ್ಟೇ ನಿಯರ್ ಬೈ ಇರೋರೆಲ್ಲ ಬರ್ತಾರೆ, ಮೇಡಮ್ ಫ್ರೀ ಇದ್ದೀರಾ ಅಂತಾರೆ. <laughs> ದಯವಿಟ್ಟು ಫ್ರೀ ಇದ್ದೀರಾ ಅಂತ ಮಾತ್ರ ಯಾರೂ ಕೇಳಬೇಡಿ. ಆದರೆ ಬಟ್ಟೆಗಳು ತಂದು ಕೊಡಿ, ಸ್ಟಿಚ್ ಮಾಡಿಕೊಡ್ತೀವಿ. ಎಂಬ್ರಾಯ್ಡ್ರಿ ವರ್ಕ್ ಬೇಕಾ ಹಾಕ್ಕೊಡ್ತೀವಿ. ಮತ್ತು ಟೈಲರ್ ಕಡೆಯಿಂದನೂ ತುಂಬ ಬ್ಲೌಸಸ್ಗಳು ಬಂದಿದೆ ವರ್ಕ್ ಹಾಕಲಿಕ್ಕೆ, ಅದನ್ನು ಮಾಡಿಕೊಡ್ಬೇಕು. ಹಾಗಾಗಿ ನೆಕ್ಸ್ಟು ನಿಮಗೆ ಯಾರಿಗಾದ್ರೂ ಬಟ್ಟೆಗಳು ಸ್ಟಿಚ್ ಮಾಡಿಸ್ಬೇಕು ಅಂತಂದರೆ, ಎಂಬ್ರಾಯ್ಡ್ರಿ ವರ್ಕ್ ಹಾಕಿಸ್ಬೇಕು ಅಂತಂದ್ರೂ ನಮ್ಮ ಬೊಟಿಕ್ಗೆ ವಿಸಿಟ್ ಮಾಡಿ, ಓಕೆನಾ? ನಮ್ಮ ANU_FASHION ಚಾನಲಿಂದನೇ ನಿಮಗೆ ಮೆಂಬರ್ಶಿಪ್ ಕೂಡ ಅವೈಲಬಲ್ ಇದೆ. ಮೆಂಬರ್ಶಿಪ್ಪಲ್ಲಿ ನೀವು ಬರೀ ಕೇವಲ 239 ರೂಪಾಯಿಗೆ basic online basic embroidery classes ಏನಿದೆ ಅದನ್ನು ನೀವು ತೊಗೊಂಡ್ರೆ ನಿಮಗೆ ಆರಾಮಾಗಿ ಎಂಬ್ರಾಯ್ಡ್ರಿನ ಮಾಡೋದನ್ನು ಕಲಿಸ್ಕೊಡ್ತೀವಿ. ಆದರೆ ಯಾರನ್ನೂ ಆಫ್ಲೈನ್ ಕ್ಲಾಸ್ ಅಂತ ಮಾತ್ರ ಕೇಳಬೇಡಿ, ಓಕೆನಾ? ಆನ್ಲೈನ್ ಕ್ಲಾಸ್ ಮಾತ್ರನೇ ಇರುತ್ತೆ, 239 ರೂಪಾಯಿ ಇರುತ್ತೆ. ಅದರಲ್ಲಿ ನೀವು ಬಂದು ಈಸಿಯಾಗಿ ಕಲಿಬೋದು. ಈಗಾಗಲೇ ಆಲ್ರೆಡಿ ಒಂದು 15 ಮೆಂಬರ್ಸ್ ಕಲಿತಾ ಇದ್ದಾರೆ. ಅದರಲ್ಲಿ ಕೆಲವರು ಇನ್ನೂ ಜಾಯ್ನ್ ಆಗೋಕ್ಕಿದ್ದಾರೆ, ನೆಕ್ಸ್ಟ್ ಮಂತ್ ಆಗ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಇನ್ನೊಬ್ಬರು ಏನಪ್ಪ ಅಂತಂದರೆ, ನಾವು ಈಗಾಗಲೇ ಆಲ್ರೆಡಿ ಬೇಸಿಕ್ ನಮಗೆ ಬರ್ತಿದೆ ಮೇಡಮ್, ಪರವಾಗಿಲ್ಲ, ನೆಕ್ಸ್ಟು ನಮಗೆ ಇನ್ನೂ ಸ್ವಲ್ಪ ಹೆಚ್ಚಿಗೆ ನಾವು ಕಲಿಬೇಕು ಅಂತ ಅಂದರೆ ನಿಮ್ಮ ಕ್ಲಾಸಸ್ಸಲ್ಲಿ ಹೇಳ್ಕೊಡ್ತೀರಾ ಅಂತ ಕೇಳ್ತಿದ್ದಾರೆ. ಆದರೆ ಈಗ ಸದ್ಯಕ್ಕೆ ಆ ಕ್ಲಾಸ್ ನಾನು ಸ್ಟಾರ್ಟ್ ಮಾಡಿಲ್ಲ, ಯಾಕಂದರೆ ನೆಕ್ಸ್ಟ್ ಕ್ಲಾಸಸ್ದು ಇದೆ. ಅದು ಏನಂದರೆ ಬ್ರೈಡಲ್ ಆಗಿ ನಾವು ಎಂಬ್ರಾಯ್ಡ್ರಿ ವರ್ಕ್ನ ಯಾವ ರೀತಿ ಮಾಡ್ಬೋದು, ಯಾಕೆಂದರೆ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಮಿಷಿನಲ್ಲಿ ಅದು ಸಾಧ್ಯ ಆಗುತ್ತೆ. ಆದರೆ ಈ ಮ್ಯಾನ್ ಮೇಡ್ ಮಿಷಿನ್ ಏನಿದೆ, ಈ ರಾಲ್ಸನ್ ಮಿಷಿನು, ಈ ಮಿಷಿನಲ್ಲಿ ಕೂಡ ನಾವು ವರ್ಕ್ ಮಾಡಬಹುದಾ, ಅಂದರೆ ಒಂದು ಮ್ಯಾರೇಜ್ ಫಂಕ್ಷನ್ಗೆ ಆಗಲಿ ದೊಡ್ಡ ದೊಡ್ಡ ವರ್ಕ್ಗಳನ್ನ ನಾವು ಯಾವ ರೀತಿ ಮಾರ್ಕ್ ಮಾಡೋದ್ರಿಂದ ಹಿಡಿದು ಟ್ರೇಸಿಂಗ್ ಯಾವ ರೀತಿ ಮಾಡಬೇಕು ಅನ್ನೋದ್ರಿಂದ ಹಿಡಿದು ಅದನ್ನು ಕೂಡ ಒಂದು ಕ್ಲಾಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅದು ಕೂಡ ಮಾಡ್ತೀನಿ ಇಷ್ಟರಲ್ಲೇ. ಅದು ಕ್ಲಾಸಸ್ ಸ್ಟಾರ್ಟ್ ಮಾಡಿದ್ರೆ ಖಂಡಿತ ಹೇಳ್ತೀನಿ ನಮ್ಮ ಚಾನಲಲ್ಲಿ. ಆವಾಗ ಎಲ್ಲರೂ ಕೂಡ ಜಾಯ್ನ್ ಆಗಿ. ಈಗ ಸದ್ಯಕ್ಕೆ ಯಾರೆಲ್ಲ ಬೇಸಿಕ್ ಕ್ಲಾಸಸ್ ಬೇಕು ಅಂತಿದ್ದೀರಾ ಅವ್ರಿಗೆ ಮಾತ್ರ ಇವಾಗ ಅವೈಲಬಲ್ ಇದೆ ನಮ್ಮಲ್ಲಿ. ನೀವು ಬೇಕಿದ್ರೆ ಜಾಯ್ನ್ ಆಗ್ಬೋದು ಫ್ರೆಂಡ್ಸ್, ಓಕೆನಾ? ಮತ್ತು ಜಾಯ್ನ್ ಆಗೋದನ್ನ ಹೇಗೆ ಅಂತ ಕೇಳಬೇಡಿ. ಯಾಕೆ ಅಂತಂದರೆ ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲೇ ಜಾಯಿನ್ ಬಟನ್ ಇರುತ್ತೆ. ಆ ಜಾಯಿನ್ ಬಟನ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಅದರಲ್ಲಿ 239 ರೂಪಾಯಿಗೆ ನಿಮಗೆ ಅದೇ ಆಪ್ಷನ್ಸ್ ಕೇಳ್ತಾ ಹೋಗುತ್ತೆ. ಮತ್ತು ಈ 239 ರೂಪಾಯಿ ಏನು ನಾವು ಒಂದು ತಿಂಗ್ಳಿಗೆ ಮಾತ್ರ ಇರುತ್ತೆ, ಆಯಿತು, ಇದು ಏನು ಅಮೌಂಟು, ಓಕೆನಾ? ನೆಕ್ಸ್ಟ್ ಮಂತಿಂದ ನೀವು ದುಡ್ಡು ಪೇ ಮಾಡಿದ್ರೆ ಮಾತ್ರನೇ ನಿಮಗೆ ಕ್ಲಾಸಸ್ ಸಿಗುತ್ತೆ, ಅಂದರೆ ವೀಡಿಯೋಸ್ ಸಿಗುತ್ತೆ. ಇಲ್ಲ ಅಂತಂದರೆ ನಾವು ವೀಡಿಯೋಸು ಗ್ಯಾರಂಟಿ ಅಪ್ಲೋಡ್ ಮಾಡ್ತಾನೇ ಇರ್ತೀವಿ. ವೀಕ್ಲಿ 2 ವೀಡಿಯೋಸ್ ಖಂಡಿತ ಇರುತ್ತೆ, ಆಯಿತಾ? ಕೆಲವ್ರು ನನಗೆ ವಾಟ್ಸಪ್ಪಲ್ಲಿ ಕೂಡ ಮೆಸೇಜ್ ಹಾಕಿದ್ದಾರೆ, ಮೇಡಮ್ ನಿಮ್ಮಿಂದ ತುಂಬಾ ಅನುಕೂಲ ಆಗ್ತಿದೆ, ಸಖತ್ತಾಗಿ ಹೇಳ್ಕೊಡ್ತಿದ್ದೀರಾ, ನೀವು ತುಂಬ ಚೆನ್ನಾಗಿ ಹೇಳ್ಕೊಡ್ತೀರಾ, ನಾವು ಆಲ್ರೆಡಿ ಕಲಿತಾ ಇದ್ದೀವಲ್ವ, ತುಂಬಾ ಖುಷಿ ಅನಿಸುತ್ತೆ ಅಂತ ಹೇಳ್ತಿದ್ದೀರಾ. ತುಂಬಾ thanks ಅಪ್ಪ, ನಮಗೂ ಅದೇ ಬೇಕಾಗಿರೋದು. ನಮ್ಮ ಚಾನಲ್ ಕಡೆಯಿಂದ ನೀವು ಕೂಡ ಕಲಿಬೇಕು ಅನ್ನೋದೇ ನಮ್ಮದು ಕೂಡ ಒಂದು ಆಸೆ. ಆದಷ್ಟು ವೀಡಿಯೋಸ್ನ ಶೇರ್ ಮಾಡ್ತಾ ಹೋಗಿ, ನಿಮ್ಮ ಥರನೇ ಪ್ರತಿಯೊಬ್ಬರಿಗೂ ಯೂಸ್ ಆಗಬೇಕಲ್ವ. ಹಾಗಾಗಿ ಯಾರಾದರೂ ವಿಸಿಟ್ ಮಾಡೋರಿದ್ರೆ ನಮ್ಮ ಬೋಟಿಕ್ಗೆ ಬರ್ಬೋದು. ನಮ್ಮದು ಬಂದುಬಿಟ್ಟು ಬೋಟಿಕ್ ಎಲ್ಲಪ್ಪ ಇರೋದು ಅಂತಂದರೆ ಕೆಂಗೇರಿಯಿಂದ ಮುಂದೆ ಬಂದರೆ ಸ್ವಲ್ಪ ಕುಂಬಳಗೂಡು ಅಂತ ಸಿಗುತ್ತೆ. ಕುಂಬಳಗೂಡು ಒಳಗಡೆ ಬಂದರೆ ಇದೆ. ಈಗಾಗಲೇ ನಾನು ಗೂಗಲಲ್ಲಿ ಕೂಡ ಒಂದು ಅಡ್ರೆಸ್ಸನ್ನು ಹಾಕಿದ್ದೀವಿ. ಹಾಗಾಗಿ ಗೂಗಲಲ್ಲಿ ನೀವು ಹಾಕಿದ್ರು ಕೂಡ ANU_FASHION boutique ಅಂತ ಹಾಕಿದ್ರೆ ಅದರಲ್ಲಿ ಕೂಡ ನಿಮಗೆ ಅಡ್ರೆಸ್ಸು ಸಿಗ್ತಾ ಹೋಗುತ್ತೆ, ಓಕೆನಾ? ಇಲ್ಲ ಲೊಕೇಶನ್ ಕಳಿಸಿ ಅಂತ ಹೇಳಿದ್ರೆ ನಾವು ಕೂಡ ಲೊಕೇಶನ್ ಕಳಿಸ್ತೀವಿ. Okay friends, thank you, bye bye, take care. Next ವೀಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.